ಹಾಯ್ ಹಲೋ ನಮಸ್ಕಾರ ಫ್ರೆಂಡ್, ನೀವು ನೋಡ್ತಿದ್ದೀರಾ Vidyashree Bastwade cooking blog YouTube channel. ಇಂದಿನ ಸ್ಪೆಷಲ್ ರೆಸಿಪಿ ಚಪಾತಿ ಮತ್ತು ಅದಕ್ಕೆ ಕಾಂಬಿನೇಷನ್ ಆಗಿ ಜುನ್ಕು. ಮನೆಯಲ್ಲಿ ಅರ್ಜೆಂಟ್ ಆಗಿ ಕಾಟೇರಮ್ಮನಿಗೆ ಹೊರಟಿದ್ರು, ಹೀಗಾಗಿ ಅರ್ಜೆಂಟ್ ಆಗಿ ಮೊದಲೇ ಹಿಟ್ಟನ್ನ ನಾದಿಟ್ಟುಕೊಂಡಿದ್ದೆ. ಚಪಾತಿ ಹಿಟ್ಟು ನೆನೆದಿದೆ. ಕೈಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ಚಪಾತಿ ಹಿಟ್ಟನ್ನು ಸ್ವಲ್ಪ ಮಿಜ್ಜಬೇಕು. ನೋಡಿ, ಈ ತರ ಚೆನ್ನಾಗಿ ನಾದಬೇಕು ಹಿಟ್ಟನ್ನು. ನಾದಿ ನಂತರ ಸಣ್ಣ ಸಣ್ಣ ಉಂಡೆಗಳನ್ನ ಮಾಡಿಟ್ಕೋಬೇಕು. ಗ್ಯಾಸ್ ಮೇಲೆ ತೆವೆ ಕಾಯಲ್ಲಿಟ್ಟಿದೆ. ಹಿಟ್ಟನ್ನು ಸ್ವಲ್ಪ ತೆಳುವಾಗಿನೇ ನಾದಿ ನಾದಿರಬೇಕು. ತೀರಾ ಗಟ್ಟಿ ಹಿಟ್ಟು ನಾದಿದ್ರೆ ಚಪಾತಿ ಬಿರ್ಸಾಗುತ್ತೆ. ಎಷ್ಟು ಹಿಟ್ಟನ್ನು ತೆಳು ನಾದ್ತೀವೋ ಅಷ್ಟು ಚಪಾತಿ ಮೃದುವಾಗಿ ಬರುತ್ತೆ. ಇವಾಗ ಮೂರು ಪದರಿನ ಚಪಾತಿ ಮಾಡುವುದನ್ನು ನೋಡಿ. ಮೊದಲು ಗುಂಡಿಗೆ ಲಡಿಸಬೇಕು. ಸ್ವಲ್ಪ ಲಡಿಸಿ ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಅದರ ಮೇಲೆ ಸ್ವಲ್ಪ ಹಿಟ್ಟನ್ನು ಹಾಕಿ ಈ ಥರ ಮಡಚಬೇಕು. ನಂತರ ಮತ್ತೆ ಮೇಲೆ ಎಣ್ಣೆ ಹಚ್ಚಿ ಅದ್ರ ಮೇಲೆ ಸ್ವಲ್ಪ ಹಿಟ್ಟಾಕಿ ಈ ಥರ ಮಡಚಬೇಕು. ಅದ ನಂತರ ಮೇಲೆ ಮತ್ತೆ ಕೆಳಗೆ ಸ್ವಲ್ಪ ಎಣ್ಣೆ ಹಚ್ಚಿ ಈ ಥರ ಗುಂಡಗಾಗುವವರೆಗೂ ಲಟ್ಟಿಸ್ಬೇಕು. ಲಟ್ಟಿಸಿ ನೋಡಿ, ತೆವೆ ಕಾದಿದ್ರೆ ಆ ತೆವೆಯಲ್ಲಿ ಈ ಚಪಾತಿನ ಹಾಕಬೇಕು. ಹಾಕಿ ಈ ಥರ ಚೆನ್ನಾಗಿ ಬೇಯಿಸ್ಬೇಕು. ಹಿಟ್ಟು ತೆಳುವಾಗಿದ್ರೆ ಚಪಾತಿಯನ್ನು ಕೈಯಲ್ಲಿ ಹಿಡಿಯೋಕೆ ಬರೋಲ್ಲ ಅಂತ ನಿಮ್ಗೆ ಅನಿಸ್ತಿರ್ಬೋದು. ಆ ಥರ ಹಿಡಿಯೋಕೆ ಬರದೇ ಇದ್ರೆ ಈ ಥರದಿಂದನೇ ತೆವೆಯಲ್ಲಿ ಚಪಾತಿನ ಹಾಕ್ಬೋದು. ಇದು ಕೂಡ ಚೆನ್ನಾಗಿ ತೆವೆಯಲ್ಲಿ ಬೀಳುತ್ತೆ ಮತ್ತು ಚೆನ್ನಾಗಿ ಬೇಯಿಸೋಕೆ ಕೂಡ ಅನುಕೂಲ ಆಗುತ್ತೆ. ಎಲ್ಲ ಚಪಾತಿನೂ ಇದೇ ಥರ ಲಟ್ಟಿಸಿ ಬೇಯಿಸ್ಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಚಪಾತಿ ರೆಡಿ ಆಯಿತು. ಜುಣಕ ಜುಣಕ ಮಾಡಲು ಮೊದಲೇ ನಾನು ಶೇಂಗಾಕಾಳು ಮತ್ತು ಹಸಿಮೆಣಸಿನಕಾಯಿನ ಚೆನ್ನಾಗಿ ಜಜ್ಜಿ ಇಟ್ಕೊಂಡಿದ್ದೀನಿ ಸಣ್ಣಗೆ. ಕಡಾಯಿ ಕಡಾಯಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಜೀರಿಗೆ, ಸಾಸಿವೆ, ಅದರಲ್ಲಿ ಸ್ವಲ್ಪ ಅಜ್ವಾನದ ಕಾಳು, ಕರಿಬೇವನ್ನು ಹಾಕಿ ಫ್ರೈ ಮಾಡಬೇಕು. ನಂತರ ಅದರಲ್ಲಿ ಈರುಳ್ಳಿ ಮತ್ತು ಜಜ್ಜಿಟ್ಕೊಂಡಂಥ ಹಸಿ ಮೆಣಸಿನಕಾಯಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದಾದ ನಂತರ ಅದರಲ್ಲಿ ಶೇಂಗಾ ಕಾಳನ್ನು ಹಾಕಿ ಫ್ರೈ ಮಾಡಿ ಚೆನ್ನಾಗಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅದರಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ನಂತರ ಅರಿಶಿನ ಪುಡಿಯನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಬೇಕು. ನೀರು ಹಾಕಿ ಆ ನೀರು ಹೆಸರು ಬಂದ ನಂತರ ಸ್ವಲ್ಪ ಕುದಿ ಏಳುವಷ್ಟರಲ್ಲಿ ಅದರಲ್ಲಿ ಸ್ವಲ್ಪ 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 ಹಿಟ್ಟನ್ನು ಹಾಕಿ ಈ ಥರ ತಿರುಗಬೇಕು. ಹಿಟ್ಟು ಗಂಟಾಗಬಾರ್ದು, ಆ ರೀತಿ ಚೆನ್ನಾಗಿ ತಿರುಗ್ತಾ ಇರಬೇಕು. ನಮಗೆ ತೀರಾ ಗಟ್ಟಿ ಬೇಕಂದ್ರೆ ಸ್ವಲ್ಪ ಹಿಟ್ಟನ್ನು ಜಾಸ್ತಿ ಹಾಕ್ಕೊಂಡು ತಿರುಗಬೇಕು. ಇಲ್ಲ ಮೀಡಿಯಮ್ ಬೇಕಾಗಿತ್ತಂದರೆ ಮೀಡಿಯಮ್ದಲ್ಲಿ ಸ್ವಲ್ಪ ಹಿಟ್ಟನ್ನು ಕಡಿಮೆ ಮಾಡಿ ಈ ಥರ ತಿರುವಿ. ನಮ್ಮ ಮನೆಯಲ್ಲಿ ಸ್ವಲ್ಪ ಮೀಡಿಯಮ್ ಬೇಕಾಗುತ್ತೆ, ಅದಕ್ಕಾಗಿ ನಾನು ಸ್ವಲ್ಪ ಹಿಟ್ಟನ್ನು ಕಡಿಮೆ ಮಾಡಿ ಮೀಡಿಯಮ್ ರೀತಿಯಲ್ಲಿ ಜುಣ್ಕ ರೆಡಿ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಬರಬೇಕು, ಗಂಟಾಗಬಾರ್ದು.
ಅದಾದ ನಂತರ ಸ್ವಲ್ಪ ಹೊತ್ತು ಬಾಯಿ ಮುಚ್ಚಿ ಬಿಡಬೇಕು ಸಣ್ಣ ಉರಿಯಲ್ಲಿ. ಎರಡು ನಿಮಿಷದ ನಂತರ ನನ್ ಬಾಯಿ ತೆಗೆದು ಮತ್ತೆ ತಿರುಗಬೇಕು. ನೋಡಿ ಫ್ರೆಂಡ್ಸ್, ಹಸಿ ಖಾರದ ಜುಣಕ ಮತ್ತು ಬಿಸಿ ಬಿಸಿ ಚಪಾತಿ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಕಾಟೇರಮ್ಮನ ದೇವಸ್ಥಾನ ತೋರಿಸ್ತಾ ಇದೆ.
ಇನ್ನೂರ ಐವತ್ತೆರಡು ಅಡಿಯ ಪ್ರತ್ಯಂಗಿರಾದೇವಿ ವಿಗ್ರಹದ ಕಾಮಗಾರಿ ಪ್ರಗತಿಯಲ್ಲಿದೆ. ಭಕ್ತಾದಿಗಳು ಕೈಲಾದಷ್ಟು ಧನ ಸಹಾಯ ಮಾಡಬಹುದು. ಹರಕೆಕಾಯಿಗಳನ್ನು ದೇವಸ್ಥಾನದ ಕೌಂಟರ್ನಲ್ಲಿ ಕೊಡಲಾಗುವುದು. ಭಕ್ತಾದಿಗಳು ಸರತಿ ಸಾಲುಗಳಲ್ಲಿ ನಿಂತು ಪಡೆಯತಕ್ಕದ್ದು. ಮನೆಯಿಂದ ಅಥವಾ ಅಂಗಡಿಗಳಿಂದ ತಂದಂತಹ ಕಾಯಿಗಳನ್ನು ಯಾವುದೇ ಕಾರಣಕ್ಕೂ ಆಲದ ಮರಕ್ಕೆ ಕಟ್ಟಬಾರದು. ಕಟ್ಟಿದರೆ ನಿಮ್ಮ ಸಮಸ್ಯೆಗಳು ಹೆಚ್ಚಾಗುತ್ತವೆ ಹೊರತು ಕಡಿಮೆಯಾಗುವುದಿಲ್ಲ. ನೀವು ಬೇಡಿಕೊಂಡ ಹರಕೆ ಯಾವುದೇ ಕಾರಣಕ್ಕೂ ನೆರವೇರುವುದಿಲ್ಲ. ನಮ್ಮ ಕ್ಷೇತ್ರದಲ್ಲಿ ಪ್ರತಿದಿನ ಕಾಟೇರಮ್ಮ ತಾಯಿಗೆ ಶುಭ ಮುಹೂರ್ತದಲ್ಲಿ ಒಂಬತ್ತು ಕಲಶ ರೀತಿಯ ಜಲದಿಂದ ಅಭಿಷೇಕ ಮಾಡಲಾಗುವುದು.
ನೋಡಿ ಫ್ರೆಂಡ್ಸ್, ಕಾಟೇರಮ್ಮನ ಬಗ್ಗೆ ತುಂಬ ಜನ ಹೇಳ್ತಿರ್ತಾರೆ, ಕಾಟೇರಮ್ಮ ತುಂಬ ಪವರ್ಫುಲ್ ದೇವ್ರಂತ. ಈ ದೇವಸ್ಥಾನಕ್ಕೆ ಒಂಬತ್ತು ವಾರ ಹೋದರೆ ನಾವು ಅನ್ಕೊಂಡಂತ ಕೆಲಸ ಎಲ್ಲ ಆಗುತ್ತೆ ಅಂತ ಹೇಳ್ತಾರೆ.
ಅಭಿಷೇಕ ಮಾಡಿದ ಜಲದಿಂದ ಹರಕೆಕಾಯಿಗಳನ್ನು ಪ್ರತಿ ಬಾರಿ ಶುಚೀಕರಿಸಲಾಗುವುದು ಹಾಗೂ ಹೋಮ ಹವನಗಳಲ್ಲಿ ಅಭಿಮಂತ್ರಿಸಲಾಗುವುದು.
ನಮ್ಮದು ಒಂಬತ್ತು ವಾರ ಪೂರ್ತಿ ಕಂಪ್ಲೀಟ್ ಆಗಿದೆ, ಬಟ್ ರಿಸಲ್ಟ್ ಮಾತ್ರ ಇನ್ನೂ ಬಂದಿಲ್ಲ. ಬಂದ ನಂತರ ಹೇಳ್ತೀನಿ. ನೀವು ಯಾರಾದರೂ ಹೀಗೆ ಕಾಟೇರಮ್ಮನಿಗೆ ಹೋಗಿದ್ರೆ ನಿಮ್ಮ ಕೆಲಸ ಕಾರ್ಯ ಸಕ್ಸಸ್ ಆಗಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ.
ಇಂತಹ ಹರಕೆಕಾಯಿಗಳನ್ನ ಆಲದ ಮರಕ್ಕೆ ಕಡ್ಡಾಯವಾಗಿ ಒಂಬತ್ತು ವಾರ ಕಟ್ಟಬೇಕು.
ಮತ್ತು ಕಾಟೇರಮ್ಮ ದೇವಸ್ಥಾನಕ್ಕೆ ಯಾರೆಲ್ಲ ಭೇಟಿ ನೀಡಿದ್ದೀರೋ ಅವರೆಲ್ಲ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್.
ಕಟ್ಟುವುದರಿಂದ ನಿಮ್ಮ ಹರಕೆ ಅತಿ ಶೀಘ್ರವಾಗಿ ಫಲಿಸುತ್ತದೆ.